ಅಯ್ಯಯ್ಯೋ ರೋ ರಮೇಶ, ಪ್ರಮೋದ, ನನಗೆ ತುಂಬ ಹೆದರಿಕೆ ಆಗ್ತಿದೆ ಕಣ್ರು. ಆ, ನಾನು ಅಜ್ಜಿ ಊರಿಗೆ ಹೋಗುವ ಖುಷಿಯಲ್ಲಿ ಹೋಮ್ವರ್ಕ್ ಬರ್ಕೊಂಡು ಬಂದೇ ಇಲ್ಲ. ಏನ್ ಮಾಡೋದು ಇವಾಗ ನಾನು? ನನಗೆ ಜೋರು ಹೆದರಿಕೆ ಆಗ್ತಿದೆ. ಓ ಚಚ್ಚು, ಏನ್ ಮಗ ರಾಜು, ನೀನ್ ಇಷ್ಟೊಂದು ಹೆದರ್ತೀಯಾ? ಹೆದ್ರ ಬೇಡ ಕಣೋ. ನೀನ್ ನಮ್ಮ ಕ್ಲಾಸಿಂದು ನಮ್ಮ ಕ್ಲಾಸಿಂದು ನಮ್ಮ ಕ್ಲಾಸಿಂದು ಎಲ್ಲರದು ಗುರು ನೀನು, ಗುರು. ಹೆದ್ರ ಬೇಡ ನೀನು. ಹ್ಮ್ ಲೋ ರಮೇಶ, ಏನ್ ಮಗ ನೀನು? ನಾನು ನಾಟಕ ಮಾಡ್ತಿಲ್ಲ, ಏನಾದ್ರೂ ಐಡಿಯಾ ಹೇಳು. ಏನ್ ಮಾಡತ್ತಿ ಇವಾಗ ನಾನು? ಆ ಇವತ್ತು ಮೇಷ್ಟ್ರು ಬಂದ್ರೆ ನೋಡು. ಹ್ಮ್ ಇವತ್ತು ಫಸ್ಟ್ ಪಿರಿಯಡ್ ಅವ್ರದ್ದೇ. ಸರಿ ಹೊಡಿತಾರೆ ನನಗೆ ಇವತ್ತು. ಬರೀ ಹೊಡಿಯೋದಲ್ಲ, ಪೇರೆಂಟ್ಸಿಗೆ ಕರ್ಕೊಂಡು ಬರಕ್ಕೆ ಹೇಳ್ತಾರೆ. ನಮ್ಮ ಅಪ್ಪ ಅಮ್ಮ ಶಾಲೆಗೆ ಬಂದರೆ ಏನಿಲ್ಲ. ಎಷ್ಟು ಕಂಪ್ಲೇಂಟ್ ಇದೆ ಗೊತ್ತಾ ನಂದು? ನಂಗೆ ಆಗಲ್ಲ ಇವಾಗ. ಏನು ಮಾಡೋದು ನಾನು? ಓ ಚಚ್ಚ ರಾಜು, ಮೇಷ್ಟ್ರು ಬಂದ್ರು, ಮೇಷ್ಟ್ರು ಬಂದ್ರು.
ನಮಸ್ತೆ ಸರ್.
ನಮಸ್ತೆ ಸರ್.
ಹ್ಮ್ ನಮಸ್ತೆ ನಮಸ್ತೆ. ಏನು ರಾಜು, ಇಲ್ಲಿ ಏನ್ ಮಾಡ್ತಾ ಇದೀಯಾ? ಕೂತ್ಕೋ ಹೋಗು, ನಿನ್ ಪ್ಲೇಸಲ್ಲಿ ಹೋಗಿ ಕೂತ್ಕೋ ಹೋಗ್.
ಹ್ಞೂ ಸರ್, ಕುತ್ಕೊಳ್ತೀನಿ.
ತಡಿ ತಡಿ ತಡಿ, ಒಂದ್ ನಿಮಿಷ ಒಂದ್ ನಿಮಿಷ. ಮಕ್ಕಳೇ, ನಾನು ನಿನ್ನೆ ನಿಮ್ಮೆಲ್ಲರಿಗೆ ಹೋಮ್ವರ್ಕ್ ಕೊಟ್ಟಿದ್ದೆ ಅಲ್ಲ, ಎಲ್ಲರೂ ಹೋಮ್ವರ್ಕ್ ಮಾಡ್ಕೊಂಡು ಬಂದ್ರಾ? ಹಲೋ ರಾಜು, ನಿನಗೆ ಪನಿಷ್ಮೆಂಟ್ ಇತ್ತು ಅಲ್ಲ, ಡಬಲ್ ಡಬಲ್ ಹೋಮ್ವರ್ಕ್. ಎಲ್ಲ ಹೋಮ್ವರ್ಕ್ ಮಾಡ್ಕೊಂಡು ಬಂದ್ಯಾ? ತೋರ್ಸು.
ಆ, ಆ, ಅದು ಆ, ಅದು ಮೇಷ್ಟ್ರೆ, ಹೋಮ್ವರ್ಕ್ ಹೋಮ್ವರ್ಕ್ ಇದೆ ಅಲ್ಲ, ಹೋಮ್ವರ್ಕು.
ಹ್ಮ್, ಏನು ಏನು ಹೋಮ್ವರ್ಕ್ ಏನು? ನೀನು ಜಾಸ್ತಿ ನಾಟಕ ಮಾಡಬೇಡ. ಹೋಮ್ವರ್ಕ್ ಹೋಮ್ವರ್ಕ್ ಅಂತ ಇಲ್ಲಿ ನೀನು ನಿಂತ್ಕೋಬೇಡ, ಬೇಗ ಹೋಮ್ವರ್ಕ್ ತೋರಿಸು. ಆಹಾ, ನೀನು ಇಷ್ಟೊಂದು ಲೇಟ್ ಮಾಡಿದ್ರೆ ಒಂದು ಹೋಮ್ವರ್ಕ್ ತೋರ್ಸೋಕ್ಕೆ ಆಮೇಲೆ ನಾನು ಪಾಠ ಮಾಡಿದೆ ಯಾವಾಗ? ಹಾಂ?
ಅದು ಅದು ಮೇಷ್ಟ್ರೆ ಮೇಷ್ಟ್ರೆ ನಾನು ಹೋಮ್ವರ್ಕ್ ಇದೆ ಅಲ್ಲ, ಹೋಮ್ವರ್ಕ್ ಮಾಡ್ಕೊಂಡು ಬಂದಿಲ್ಲ, ಹೋಮ್ವರ್ಕ್ ಮಾಡಿಲ್ಲ ನಾನು ಇವತ್ತು. ನನಗೆ ನಿನ್ನೆ ಜೋರು ಹೊಟ್ಟೆ ನೋವಿತ್ತು, ಹುಷಾರಿರ್ಲಿಲ್ಲ ನನಗೆ. ಅದಕ್ಕೆ ನಾನು ಹೋಮ್ವರ್ಕ್ ಮಾಡಿಲ್ಲ ಸರ್. ನಾನು ನೆಕ್ಸ್ಟ್ ಟೈಮ್ ಬರುವಾಗ ಹೋಮ್ವರ್ಕ್ ಮಾಡ್ಕೊಂಡು ಬರ್ತೀನಿ ಸರ್. ಇವತ್ತು ಒಂದಿನ ನನಗೆ ಬಿಟ್ಬಿಡಿ ಸರ್, ಹುಷಾರಿರ್ಲಿಲ್ಲ ಸರ್, ಅದಕ್ಕೆ ನಾನು ಹೋಮ್ವರ್ಕ್ ಬರ್ದಿಲ್ಲ, ಸಾರಿ ಸರ್.
ಓ ಹೋ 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 ಹೋ, ಹೊಟ್ಟೆ ನೋವಾಗಿತ್ತಾ? ನಿನ್ನೆ ರಾತ್ರಿ ಹೋಮ್ವರ್ಕ್ ನೋಡಿ ನಿನಗೆ ಹೊಟ್ಟೆ ನೋವು ಬಂದಿತ್ತಾ? ಹ್ಞೂ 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 ಹೋಮ್ವರ್ಕ್ ನೋಡಿ ಅಲ್ಲ, ಹೊಟ್ಟೆ ನೋವು ಬರುತ್ತೆ, ತಲೆನೋವು ಬರುತ್ತೆ. ಈ ಥರ ಕೇಸಸ್ ನಾನು ತುಂಬ ನೋಡಿದ್ದೀನಿ ನನ್ನ ಲೈಫಲ್ಲಿ. ಹ್ಞೂ ನನಗೆ ಈ ಶಾಲೆಯಲ್ಲಿ ಮೂವತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇದೆ. ಈ ಮೂವತ್ತು ವರ್ಷದಲ್ಲಿ ನಾನು ತುಂಬ ಸ್ಟೂಡೆಂಟ್ಸ್ಗೆ ನೋಡಿದ್ದೀನಿ, ಎಲ್ಲರೂ ಹಿಂಗೆ ಹೇಳೋದು, ಹಾಂ ಹೊಟ್ಟೆ ನೋವು ಆಯಿತು, ತಲೆನೋವು ಆಯಿತು, ಜ್ವರ ಬಂದಿತ್ತು, ಅದಕ್ಕೆ ಹೋಮ್ವರ್ಕ್ ಬರ್ದಿಲ್ಲ ಅಂತ. ಹೋಮ್ವರ್ಕ್ ನೋಡಿನೇ ಇದೆಲ್ಲ ನಿಮಗೆ ಬರೋದು. ನನ್ನ ಮಕ್ಕಳ್ರ, ನನ್ನ ಹತ್ರ ನಾಟಕ ಆಡ್ತೀರ ನೀವು? ಹ್ಞೂ ಹೊಟ್ಟೆ ನೋವಂತೆ, ಹೊಟ್ಟೆ ನೋವು. ತಡಿ, ನಾನು ನಿಮ್ಮ ಮನೆಯಲ್ಲಿ ನಿಮ್ಮ ಪೇರೆಂಟ್ಸ್ಗೆ ಫೋನ್ ಮಾಡಿ ಕೇಳ್ತೀನಿ, ಎಷ್ಟು ದಿನ ಆಯಿತು ನೀನು ಹೋಮ್ವರ್ಕ್ ಬರ್ದಿಲ್ದೆ? ಹಾಂ, ಮೂರು ದಿನ ಆಯಿತು. ಮೂರು ದಿನದಿಂದ ನೀನು ಹೋಮ್ವರ್ಕ್ ಬರ್ಕೊಂಡು ಬರ್ತಾ ಇಲ್ಲ. ಇವತ್ತು ನಾನು ಬಿಡಲ್ಲ ನಿನಗೆ. ನಿನ್ನ ಅಪ್ಪ ಮತ್ತು ಅಮ್ಮನಿಗೆ ಕರ್ಕೊಂಡು ಬಂದು ಅವ್ರ ಮುಂದೆ ನಿನಗೆ ಹೊಡಿತೀನಿ. ನನ್ನ ಮಗನೇ, ತಡಿ, ನಿನಗೆ ಮಾಡ್ತೀನಿ ಇವಾಗ.
ಮೇಷ್ಟ್ರೆ ಮೇಷ್ಟ್ರೆ ತಡೀರಿ ಮೇಷ್ಟ್ರೆ, ಮನೆಯಲ್ಲಿ ಕಾಲ್ ಮಾಡಬೇಡಿ ಪ್ಲೀಸ್ ಪ್ಲೀಸ್ ಮೇಷ್ಟ್ರೆ. ನನಗೆ ನಿಜವಾಗ್ಲೂ ನಿನ್ನೆ ಹೊಟ್ಟೆ ನೋವಾಗಿತ್ತು. ನಾನು ಇಲ್ಲಾಂದ್ರೆ ಶಾಲೆಗೆ ಯಾಕೆ ಬರ್ತೀನಿ ನಾನು? ಹ್ಞೂ ನಾನು ಹೋಮ್ವರ್ಕ್ ಬರ್ತಿದ್ದೆ, ಶಾಲೆಗೆ ಯಾಕೆ ಬರ್ತೀನಿ ನಾನು? ನಾನು ಇವತ್ತು ಬೇಕಿದ್ರೆ ಎಲ್ಲೆಲ್ಲೋ ಹೋಗ್ಬೋದಿತ್ತು, ಆದರೆ ನಾನು ಶಾಲೆಗೆ ಬಂದಿದ್ದೀನಿ ತಾನೇ. ಹ್ಞೂ ನಾನು ಹೋಮ್ವರ್ಕ್ ಬರ್ತಿಲ್ಲ, ಆದರೂ ಬಂದಿದ್ದೀನಿ. ನೀವು ಅಷ್ಟು ಗೊತ್ತಾಗಲ್ವಾ ನಿಮಗೆ? ಹ್ಞೂ ಸುಮ್ಮನೆ ಸುಮ್ಮನೆ ಮನೆಯಲ್ಲಿ ಫೋನ್ ಮಾಡಬೇಡಿ, ಅವರಿಗೆ ಮೊದಲು ಟೆನ್ಷನ್ ಇದೆ, ನೀವು ಜಾಸ್ತಿ ಟೆನ್ಷನ್ ಕೊಡಬೇಡಿ ಮೇಷ್ಟ್ರೆ. ನಾನು ಹೇಳಿದೆ ಅಲ್ಲ, ನೆಕ್ಸ್ಟ್ ಟೈಮ್ ಬರುವಾಗ ಹೋಮ್ವರ್ಕ್ ಬರ್ಕೊಂಡು ಬರ್ಕೊಂಡು ಬರ್ತೀನಿ ನಾನು. ಹ್ಞೂ ನಾನು ನಿಜ ಹೇಳ್ತಾ ಇದ್ದೀನಿ.
ಓ, ಈ ಇಮೋಷ್ನಲ್ ತಕ್ಕ ಪಾಠ, ಈ ಸ್ಟೋರಿ ನೀನು ನನಗೆ ಹೇಳಬೇಡ. ಹ್ಞೂ ನಾನೇನು ಇಮೋಷ್ನಲ್ ಆಗಲ್ಲ. ಹಾಂ ಫ್ರೆಂಡ್ಸ್, ಇದರ ಮುಂದೆ ಏನಾಗತ್ತೆ ಅಂತ ನಾವು ಮುಂದಿನ ಭಾಗದಲ್ಲಿ ನೋಡೋಣ. ಈ ಹುಡುಗ ಭಾರಿ ಜೋರಿದ್ದಾನೆ. ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೀವು ಇನ್ನೂ ಕೂಡ ಮಲ್ನಾಡ್ ಮಕ್ಕಳು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡಿ. ನಾವು ಸಿಗೋಣ ಮುಂದಿನ ಭಾಗದಲ್ಲಿ. Tata, bye bye, see you, take care.